ಉಡುಪಿಯ ಬೈಂದೂರಲ್ಲಿ ರೈತ ಸಂಘ ಪ್ರತಿಭಟನೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಿಂದ ಗ್ರಾಮಗಳನ್ನ ಕೈಬಿಡಬೇಕು ಅಂತ ಒತ್ತಾಯಿಸಿದ್ರು. ಉಡುಪಿಯ ಬೈಂದೂರಲ್ಲಿ ರೈತರ protest ತೀವ್ರಗೊಂಡಿದೆ. ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ಅನ್ನದಾತರು ನಡೆಸ್ತಾ ಇರೋ ಪ್ರತಿಭಟನೆ. 11 ವಾರ್ಡ್ ಅನ್ನ ಉಳಿಸಿಕೊಂಡು 9 ವಾರ್ಡ್ ಅನ್ನ ಕೈ ಬಿಡುವಂತೆ ಆಗ್ರಹಿಸಿದ್ರು ರೈತರು. ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ನಡೆದಂತಹ ಪ್ರತಿಭಟನೆ ಇದು. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಿಂದ ಗ್ರಾಮಗಳನ್ನ ಕೈಬಿಡಿ ಅಂತ ರೈತರು ಒತ್ತಾಯಿಸಿದ್ರು. ಉಡುಪಿಯ ಬೈಂದೂರಲ್ಲಿ ರೈತರ protest ತೀವ್ರಗೊಂಡಿದೆ. ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ಅನ್ನದಾತರು ನಡೆಸ್ತಾ ಇರೋ ಪ್ರತಿಭಟನೆ. 11 ವಾರ್ಡ್ ಅನ್ನ ಉಳಿಸಿಕೊಂಡು 9 ವಾರ್ಡ್ ಅನ್ನ ಕೈ ಬಿಡುವಂತೆ ಆಗ್ರಹಿಸಿದ್ರು ರೈತರು. ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ನಡೆದಂತಹ ಪ್ರತಿಭಟನೆ ಇದು. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಿಂದ ಗ್ರಾಮಗಳನ್ನ ಕೈಬಿಡಿ ಅಂತ ರೈತರು ಒತ್ತಾಯಿಸಿದ್ರು.
ಇದು Asianet news network ಪ್ರಸ್ತುತಿ.